karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಜನಪರ ನೋಟ, ರೈತಪರ ಹೋರಾಟ ಅಂತ ರೈತರ ಪರವಾಗಿ ಕೆಲವೊಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಬೇಕು, ರೈತರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಮಧ್ಯದಲ್ಲಿ 28ನೇ ತಾರೀಕು ಎಲ್ಲ ರಾಮನಗರ ಜಿಲ್ಲೆಯ 4 ತಾಲೂಕುಗಳಲ್ಲೂ ಸಹ ಹೋರಾಟವನ್ನು ಮಾಡಬೇಕು ಅಂತ ನಿಶ್ಚಯ ಆಗಿದೆ. ಕಾರಣ, ರಾಜ್ಯದಲ್ಲಿ ಇದೊಂದು ರೈತ ವಿರೋಧಿ ಸರ್ಕಾರ ಕಳೆದ 2.5 ವರ್ಷದಲ್ಲಿ ಶೂನ್ಯ ಸಾಧನೆಯ ಸರ್ಕಾರ ಆಗಿರೋದ್ರಿಂದ ವಿಶೇಷವಾಗಿ ಈ ರಾಜ್ಯದಲ್ಲಿ ರೈತನಿಗೆ ಒಂದು ನೆಮ್ಮದಿ ಕೆಡಿಸಿರ್ತಕ್ಕಂಥ ಇದೊಂದು ಸರ್ಕಾರ. ಸರಣಿ ಆತ್ಮಹತ್ಯೆಗಳು, ರೈತರ ಆತ್ಮಹತ್ಯೆಗಳು ನಿರಂತರವಾಗಿ ನಡೀತಿದೆ. ಒಂದಲ್ಲ ಒಂದು ರೀತಿ ಸಮಸ್ಯೆಗಳು, ರೈತರ ಸಮಸ್ಯೆ ಕಾಡ್ತಾ ಇದೆ ರೈತನಿಗೆ. ಕಳೆದ ವರ್ಷದಲ್ಲಿ ಕಾವೇರಿ ನೀರಾವರಿ ನಿಗಮ ಕಾವೇರಿ ಜಲನಯನ ಪ್ರದೇಶದಲ್ಲಿ ರೈತರ ಬೆಳೆಗೆ ನೀರೇ ಕೊಡಲಿಲ್ಲ, ಕೆನಾಲ್ ರಿಪೇರಿ ಅಂತೇಳಿ. ಈ ಬಾರಿ ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ಅಲ್ಲಿ ಕೆನಾಲು ಕ್ರಶ್ ಗೇಟ್ ರಿಪೇರಿ ಅಂತೇಳಿ ಅಲ್ಲಿ ಹಿಂಗಾರು ಬೆಳೆಗಳಿಗೆ ನೀರು ಕೊಡ್ತಾ ಇಲ್ಲ. ಒಂದು ರೀತಿ ಎಲ್ಲೋ ಒಂದು ಕಡೆ ಈ ಸರ್ಕಾರ ICUನಲ್ಲಿದೆ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ಚಟುವಟಿಕೆಯನ್ನು ಮಾಡ್ತಾ ಇದೆ. ರಾಜ್ಯದಲ್ಲಿ ಕೃಷಿ ಸಚಿವ ಯಾರು ಅನ್ನುವಂಥದ್ದು ಜನಗಳಿಗೆ ಗೊತ್ತಿಲ್ಲ. ಅಷ್ಟು ಮಟ್ಟಿಗೆ ಈ ಸರ್ಕಾರ ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಂಡು ಹೋಗ್ತದೆ. ಕಬ್ಬಿಗೆ ಕೇಂದ್ರ ಸರ್ಕಾರ 3,300 ರೂಪಾಯಿ FRP fix ಮಾಡಿದ್ರೂ ಸಹ, ಆ ಫಿಕ್ಸ್ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರ, ಶುಗರ್ ಕಮಿಷನ್ ಮತ್ತು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದನ್ನ, FRP fix ಮಾಡ್ತಕ್ಕಂಥದ್ದನ್ನ, ಅದನ್ನ ಕಂಪನಿ ಮಾಲೀಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರದ ಕೈನಲ್ಲಿ ಆಗ್ತಾ ಇಲ್ಲ. ಇವತ್ತು ತಾನು ಬೆಳೆದಂಥ ಕಬ್ಬಿಗೆ ಬೆಂಕಿ ಇಟ್ಕೊಂಡು, ಟ್ರಾಕ್ಟರ್ ಸಮೇತ ಬೆಂಕಿ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾನೆ ರೈತ. ಕೃಷಿ ಸಚಿವ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ. ಚೆಲುವರಾಯಸ್ವಾಮಿ ಕೇವಲ ಹೇಳಿಕೆಗಳಿಗೆ ಸೀಮಿತ ಆಗಿ, ಮಂಡ್ಯಗೆ ಸೀಮಿತ ಆಗಿ ಕೂತಿದ್ದಾರೆ ಹೊರತು ಯಾವುದೇ ರೀತಿ ರೈತನಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳ ಬಗ್ಗೆ ಸ್ಪಂದಿಸೋ ರೀತಿಯಲ್ಲಿ ಕೃಷಿ ಸಚಿವರು ಕೆಲಸವನ್ನ ಮಾಡ್ತಾರೆ. ಇದೊಂದು ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ತಾ ಇರ್ತಕ್ಕಂಥ ಕೃಷಿ ಸಚಿವರು ಮತ್ತು ಈ ಸರ್ಕಾರ. ಸುಮಾರು ಸಾವಿರಾರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತನ ಸಮಸ್ಯೆ ಕಡೆ ಗಮನವನ್ನು ಹರಿಸ್ತಾರೆ. ರಾಜ್ಯದಲ್ಲಿ ಅಧಿಕಾರಿಗಳು ಕಂಟಿನ್ಯೂಯಸ್ ಆಗಿ ಸರಣಿ ಆತ್ಮಹತ್ಯೆ, ಅಧಿಕಾರಿಗಳ ಆತ್ಮಹತ್ಯೆ ನಡೀತಿದೆ. ಚಂದ್ರಶೇಖರ್ ವಾಲ್ಮೀಕಿ ನಿಗಮದ ಅಕೌಂಟೆಂಟ್ ಸೂಪರ್ಡೆಂಟ್ ಆತನಿಂದ ಪ್ರಾರಂಭವಾದಂಥ ಅಧಿಕಾರಿಗಳ ಆತ್ಮಹತ್ಯೆ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಪರಶುರಾಮ್ ನಾಯ್ಕ್ ಅನ್ನತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಕಾಂಗ್ರೆಸ್ಸಿನ MLA ಹೆಸರು ಬರೆದಿಟ್ಟು ಯಾದಗಿರಿನಲ್ಲಿ ಆತ್ಮಹತ್ಯೆ ಮಾಡಿ. ರುದ್ರಣ್ಣ ಎಡವಣ್ಣನವರು ಅನ್ನತಕ್ಕಂಥ ಒಬ್ಬ ಫಸ್ಟ್ ಡಿವಿಷನ್ ಕ್ಲಾರ್ಕ್ ಬೆಳಗಾಂನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಹೆಸರನ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು.
ರಾಮನಗರ ಜಿಲ್ಲೆಯಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಕಿರುಕುಳ ತಾಳಲಾರದೆ ಲಾರಿ ಮಾಲೀಕ ಒಬ್ಬ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಿನ ಮರಕ್ಕೆ ನೇಣಾಕೊಂಡು ಸತ್ತಿರ್ತಕ್ಕಂಥ ನಿದರ್ಶನ ರಾಮನಗರದಲ್ಲಿ. ಈ ರೀತಿ ಈ ಸರ್ಕಾರ ಒಂದು ರೀತಿ ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇರ್ತಕ್ಕಂಥ ಸರ್ಕಾರ. ರೈತನ ಪರವಾಗಿ ಯಾವುದೇ ರೀತಿ ಯೋಜನೆಗಳನ್ನ ಘೋಷಣೆನೂ ಮಾಡಿಲ್ಲ, ಹಿಂದೆ ಇದ್ದಂಥ ಯೋಜನೆಗಳನ್ನ ಅನುಷ್ಠಾನಕ್ಕೂ ತರಲಿಲ್ಲ, ಹಿಂದೆ ಇದ್ದಂಥ ರೈತಪರ ಯೋಜನೆಗಳನ್ನ ಕೈ ಬಿಟ್ಟಿರೋದೇ ಈ ಸರ್ಕಾರದ ದೊಡ್ಡ ಸಾಧನೆ ಆಗಿದೆ. ಯಡಿಯೂರಪ್ಪನವರ ಅವಧಿನಲ್ಲಿ 4,000 ರೂಪಾಯಿ ರೈತರಿಗೆ ಕಿಸಾನ್ ಸಮ್ಮಾನ ಯೋಜನೆ ಮುಖೇನ ದುಡ್ಡನ್ನು ಕೊಡ್ತಾ ಇದ್ರು. ಈ ಸರ್ಕಾರ ಬಂದ್ಮೇಲೆ ಅದನ್ನು ಸ್ಟಾಪ್ ಮಾಡೋದು. 11 ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೋ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಈ ರೀತಿ ಜನಪರ ಯೋಜನೆಗಳನ್ನ ಸ್ಟಾಪ್ ಮಾಡಿದರೆ ಒಂದು ರೀತಿ ಜನವಿರೋಧಿ ರೀತಿಯಲ್ಲಿ ಈ ಸರ್ಕಾರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಅವಧಿನಲ್ಲಿ ನಾವು ಕೊಡ್ತಿದ್ದಂಥ ಪ್ಯಾಕೇಜಸ್ ಏನಿತ್ತು, ಇವತ್ತು ಈ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಪ್ಯಾಕೇಜಸ್ ಏನು? ಮಾತೆತ್ತರೆ ಕೇಂದ್ರ ಸರ್ಕಾರದಿಂದ ನೀವು ಎಂಪಿಗಳು ದುಡ್ಡು ತರಬೇಕು ಅಂತ ಕೇಳ್ತಾರೆ. ರಾಜ್ಯ ಸರ್ಕಾರದಲ್ಲಿ ಬಡ್ಜೆಟ್ ಇಲ್ವಾ? 4 ಲಕ್ಷ ಬಡ್ಜೆಟ್ ಅನ್ನ ಘೋಷಣೆ ಮಾಡಿ ನೀವು ಕೇಂದ್ರ ಸರ್ಕಾರನ ನೀವು ಪ್ರಶ್ನೆ ಮಾಡ್ತಾರಲ್ಲ ಈ ಸರ್ಕಾರ, ಈ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಅನ್ನತಕ್ಕಂಥದ್ದನ್ನ ಈ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಡಿಯೂರಪ್ಪನವರ ಅವಧಿನಲ್ಲಿ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಇನ್ನು ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ಆಗಿರಲಿಲ್ಲ. ಅವರೊಬ್ಬರೇ ಮುಖ್ಯಮಂತ್ರಿ ಆಗಿದ್ರು, ಅದು ಇನ್ನು ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, ಚಿತ್ರದುರ್ಗ, ಬಳ್ಳಾರಿ, ಹಾವೇರಿ, ಗದಗು, ಕಲಬುರಗಿ ಈ ಭಾಗದೆಲ್ಲ ತುಂಬಾ ಅತಿವೃಷ್ಟಿ ಆಯ್ತು. ಕೇಂದ್ರ ಸರ್ಕಾರವನ್ನ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ ಯಡಿಯೂರಪ್ಪನವರು. ಅವತ್ತಿದ್ದಂಥ NDRF ಸ್ಕೀಮಲ್ಲಿ ಕೇವಲ 6,800 ರೂಪಾಯಿ ಆಯ್ತು. ಯಡಿಯೂರಪ್ಪನವರು ಕಾಯ್ಲಿಲ್ಲ ಕೇಂದ್ರ ಸರ್ಕಾರ ದುಡ್ಡುಗೋಸ್ಕರ. 13,800 ರೂಪಾಯಿ, 13,000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ರು ಪ್ರತಿ ಹೆಕ್ಟೇರ್ಗೆ ಯಡಿಯೂರಪ್ಪನವರು. 6,800 ರೂಪಾಯಿಯಲ್ಲಿ ರಾಜ್ಯ ಸರ್ಕಾರ 13,000 ರೂಪಾಯಿ ಬಿಡುಗಡೆ ಮಾಡೋದು. ಕೇಂದ್ರ ಸರ್ಕಾರ ಕಾಯಿಲೆ ಇಲ್ಲ, ಯಡಿಯೂರಪ್ಪನವರು ಹಣವನ್ನು ಬಿಡುಗಡೆ ಮಾಡಿದ್ರು. ಅದೇ ರೀತಿ ಕುಷ್ಕಿ ಬೆಳೆಗಳಿಗೆ 6,800 ರೂಪಾಯಿ ಇದ್ದಿದ್ದನ್ನು 13,000 ರೂಪಾಯಿ ಕೊಟ್ಟರು. 19-20ರಲ್ಲಿ 16,800 ರೂಪಾಯಿ ಕೊಟ್ಟರು ಯಡಿಯೂರಪ್ಪನವರು. ಇದನ್ನ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರನ ಕಾಯ್ದೆನೆ ಯಾವ ಮಟ್ಟಿಗೆ ಹಣವನ್ನು ಬಿಡುಗಡೆ ಮಾಡಿದ್ರು ಅಂತ. ಮತ್ತೆ ನೀರಾವರಿ 13,500 ರೂಪಾಯಿ ಇತ್ತು ಹೆಕ್ಟೇರ್ಗೆ. 2009-10ರಲ್ಲಿ 13,500 ರೂಪಾಯಿ ಇತ್ತು. ಆದರೆ ಯಡಿಯೂರಪ್ಪನವರು 18,000 ರೂಪಾಯಿನ ಹಣ ಬಿಡುಗಡೆ ಮಾಡಿದ್ರು. 2019-20ರಲ್ಲಿ ಪ್ರತಿ ಹೆಕ್ಟೇರ್ಗೆ 23,500 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ರು. ಕೇಂದ್ರ ಸರ್ಕಾರ ಕಾಯಿಲೆ ಇಲ್ಲ. ಕೇಂದ್ರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಆ ಹಣವನ್ನು ಆಮೇಲೆ ಅಡಿಷನಲ್ ಆಗಿ ಕೊಟ್ಟಿರ್ತಕ್ಕಂಥ ನಿದರ್ಶನ. ಈ ರೀತಿ ಯಡಿಯೂರಪ್ಪನವರು ಪ್ರತಿಯೊಂದು ಕೇಂದ್ರ ಸರ್ಕಾರನ ಕಾಯ್ಕೊಂಡು ಕೂತ್ಕೊಳ್ತಿರ್ಲಿಲ್ಲ. ತಮ್ಮ ಇತಿಮಿತಿ ವ್ಯಾಪ್ತಿನಲ್ಲಿ ರಾಜ್ಯ ಸರ್ಕಾರದ ಬಡ್ಜೆಟ್ನಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಬರಲಿ ಬರದೇ ಇರಲಿ, ಇನಿಷಿಯೇಟ್ ಆಗಿ ನಾವೇನು ಕೊಡಬೇಕು ಅನ್ನತಕ್ಕಂಥದ್ದು ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥದ್ದು ನಿದರ್ಶನ ನಮ್ಮ ಮುಂದೆ ಇದೆ, ಮತ್ತು ಕೊಟ್ಟಿರ್ತಕ್ಕಂಥದ್ದು ಮಾಹಿತಿ ಇದೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಮಾತೆತ್ತರೆ ನಿಮ್ಮ 19 ಜನ ಎಂಪಿಗಳು ಏನು ಮಾಡ್ತಾರೆ, ಮೋದಿಯರ ಹತ್ರ ಹೋಗಿ ದುಡ್ಡು ಕೇಳಿ ಮೋದಿ ಕಡೆಯಿಂದ ದುಡ್ಡು ತನ್ನಿ ಅಂತ ಕೇಳ್ತಾರೆ. ದುಡ್ಡು ತರುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಟ್ಯಾಕ್ಸ್ ಡೆವಲ್ಯೂಷನಲ್ಲಿ 2009ರ ಪೂರ್ವದಲ್ಲಿ ಎಷ್ಟು ಬರ್ತಿತ್ತು, 2009ರಿಂದ 14ರ ಪೂರ್ವದಲ್ಲಿ ಎಷ್ಟು ಹಣ ಬರ್ತಿತ್ತು, 2014ರ ನಂತರ ಎಷ್ಟು ಲಕ್ಷ ಕೋಟಿ ರಾಜ್ಯಕ್ಕೆ ಬಂದಿದೆ ಅನ್ನತಕ್ಕಂಥದ್ದು ಈಗಾಗಲೇ ನಾವು ಸಾಕಷ್ಟು ಸಂದರ್ಭದಲ್ಲಿ ಅಂಕಿಅಂಶಗಳೊಂದಿಗೆ ಮಾಧ್ಯಮದ ಮುಂದೆ ನಾವೆಲ್ಲ ಹೇಳಿದ್ದೀವಿ. ಆದರೂ ಸಹ ಈ ಸರ್ಕಾರ ಭಾಳ ಇರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ತಾ ಇದೆ.